ಮುಂದೆ ಬರೋ, ಮುಂದಕ್ಕೆ ಬಂದು ನಿಂತ್ಕೊಳ್ಳೋ.
ಹೋಗು ಅಂದ್ರೆ ಹೋಗೇ ಬಿಟ್ಟಿದ್ವಿ.
ಹಾ, ಅಲ್ಲೇರ ಅಲ್ಲೇರು. ನಮ್ಮ ಡ್ರೈವರ್ಗೆ ಅಲ್ಲೇರ ಅಲ್ಲೇರಲ್ಲ.
ಹ್ಞೂ, ಅಲ್ದಿರ ಅಲ್ದಿರಪ್ಪಾಜಿ.
ಈ ಕಡೆ ಬಚ್ಚಿನ ಒಂದು ವಾಕ್ ಹಂಗೆ ವಾಕ್ ಬಾ.
ವಾಕ್ ವಾಕ್. ಅಣ್ಣ, ಇದು ಪ್ರೀ ವೆಡ್ಡಿಂಗ್ ಶೂಟ್ ಆಗೋಗೈತೆ
ಲೋ, ಹಂಗೆಲ್ಲ ಕಣ್ರಲ್ಲ. ಅವ್ನ್ ಕಾಸ್ಟ್ಯೂಮ್ ಕೊಟ್ಟಿರೋ ಅನ್ಕೊಂಡ್ ವಿಡಿಯೋ ಕಳ್ಸ್ಬೇಕಂಡ್ರಲ್ಲ.
ಅಣ್ಣ, ಪ್ರೀ ವೆಡ್ಡಿಂಗ್ ಶೂಟ್ ಆಗೋಗೈತೆ.
ಏ ನಂದೊಂದ್ ತೆಗಿಯಪ್ಪ ಇಲ್ಲಿ.
ಇಲ್ಲಿಗೆ ಬರ್ರಿ, ಇಲ್ಲಿಗೆ ಬರ್ರಿ. ನೀನುವೆ ನೀನು ಬಾ ಇಲ್ಲಿಗೆ, ಇಲ್ಲೇ ಬಾ.
ನೀನು ಬಾ, ಇವ್ರ ಜೊತೆನೆ ಬಾ, ಇವ್ರ ಜೊತೆನೆ ಹೋಗ್ಬಾ.
ಅಮ್ಮ, ನಮ್ದಿಬ್ರದ್ದು ವೆಡ್ಡಿಂಗ್ ಶೂಟ್, ನಿಮ್ದಲ್ಲ.
ಬನ್ನಿ, ನಿಂತ್ಕೊಳ್ಳಿ, ಫೋಟೋ ತಕೊಳ್ಳಿ, ಫೋಟೋ ತಕೊಳ್ಳಿ, ಫೋಟೋ ತಕ ಬನ್ನಿ.
ಹೊಡ್ಕ.
ಅಲ್ಲ, ತಗೊಂಬಿಡಿ, ಹೇಳ್ತೀನಿ.
ತಗೊಬಿಡಿ, ಹೇಳ್ತೀನಿ.
ಅಯ್ಯೋ, ಒಂದೇ ಒಂದೇ ನಿಮಿಷ ತಡ್ರಿ.
ಬಹಳ ಇಷ್ಟಪಡ್ತೀವಿ ನಾವು ಪಿ ಟಿವಿಲೆಲ್ಲ.
ಹಾ, ನಡ್ರಿ.
ಹಾ, ಬರೋಣ.
ರೆಡಿ?
ಹಾ, ನಡ್ರಿ.
ಹಾ, ನಡ್ರಿ ಅಣ್ಣ. ಏನ್ ಪ್ರೀ ವೆಡ್ಡಿಂಗ್ ಶೂಟ್ ಅಣ್ಣ ಇಬ್ರದು?
ಹೌದೌದು, ಅಂದ್ರೆ ಮದ್ವೆ ಮಾಡ್ತಿದ್ವಲ್ಲ, ಅದಕ್ಕೆ ಇವಾಗ ಮಾಡ್ತೀವಿ.
ಏ ಅಣ್ಣ, ತಡಿಯ ಒಂದ್ ನಿಮಿಷ. ಅಯ್ಯೋ
ಏ, ಇರು ಇರು ಗುರು, ಇರು ಗುರು.
ಹಾ, ಹೇಳಪ್ಪ. ಅಲ್ಲ, ನಿಮ್ಮನ್ನ ನಮ್ಮ ಹೋಟ್ಲಿಗೆ ಒಬ್ಬಟ್ಟು ಊಟ ಕರೆಯೋಣ ಅಂದ್ರೆ ನಮ್ಮನ್ನೇ ಬೇಡ ಅಂತೀರಲ್ಲ.
ಅಬ್ಬ, ಅಯ್ಯಯ್ಯೋ,
ಹಾ ಹಾ.
ಮಿಸ್ ಆಗೋಯ್ತಲ್ಲ.
ಮಿಸ್ ಆಗೋಯ್ತಲ್ಲ.
ಅಯ್ಯೋ, ಎಲ್ಲ.
ಅಯ್ಯೋ ಅಯ್ಯೋ, ಸಂತು. ಅಣ್ಣ, ಚೆನ್ನಾಗಿದ್ದೀರಣ್ಣ?
ಸಂತೋಣ, ಒಂದು ಕ್ವಶನ್.
ಹಾ
ಮಾನಸ ಮೇಡಮ್,
ಹಾ
ಮಾನಸ ಮೇಡಮ್ಗೆ ಒಂದು ದೊಡ್ಡ ಚೈನ್ ಕೊಡ್ಸಿದಿರಲ್ಲ,
ಹಾ,
ಅಯ್ಯಯ್ಯೋ,
ಎಷ್ಟು ಗ್ರಾಮ್ ಇರ್ಬೋದಣ್ಣ?
ಅದು ಚಿನ್ನದು ಅಂತ ನೀವು ಅನ್ಕೋತಾ ಇದ್ದೀರಲ್ಲ, ನನ್ಗೆ ಅದು ತುಂಬಾ ಖುಷಿ ಆಯ್ತು.
ಅದು ಏಯ್ ಮಾಡ್ಬಿಡ್ತೀನಿ.
ಎಷ್ಟು ಗ್ರಾಮ್ ಹೇಳು?
ಚಿನ್ನದ್ದೇ.
ಹಾ,
ಗ್ರಾಮ್ಗಳೆಲ್ಲ ಹೇಳ್ಬಾರ್ದು. ಗ್ರಾಮ್ ಹೇಳಿದ್ರೆ ಪ್ರೀತಿ ಕಮ್ಮಿ ಆಗುತ್ತೆ.
ಓಯ್
ಅದನ್ನ ಜನನೇ ಲೆಕ್ಕ ಹಾಕ್ಬೇಕು ಎಷ್ಟು ಗ್ರಾಮ್ ಇದೆ ಅಂತ.
ಒಂದು ಕೆ ಜಿ ಒಂದು ಕೆ ಜಿ
ಇಲ್ಲ ಇಲ್ಲ, ಒಂದ್ ಕೆ ಜಿ ಹೊತ್ಕೋಕವಳೆ ಅಂಬಾರಿನ ಇಲ್ಲ. ಅಂದ್ರೆ ಪ್ರೀತಿಯಿಂದ ಮಾಡಿಸ್ಕೊಟ್ಟಿದೀವಿ.
ಬನ್ರಕ್ಕ.
ಜನ ಎಲ್ಲವಾಗ್ಲೂ ಕೇಳ್ತಾ ಇದ್ರಲ್ಲ, ಏನು ಕೊಡ್ಸಿಲ್ಲ ಏನು ಕೊಡ್ಸಿಲ್ಲ ಅಂತ. ಫೈನಲಿ ಒಂದು ಮಾಂಗಲ್ಯ ಸರ ಕೊಡ್ಸಿದ್ವಿ. ಅದು ಹೆಂಗಿದೆ ಏನು ಅಂತ, ಅದು ಎಷ್ಟು ತೂಕ ಇದೆ ಅಂತ ನಾವು ಹೇಳ್ಬಾರ್ದು. ತೂಕ ಹೇಳ್ದಷ್ಟು ಪ್ರೀತಿ ಕಮ್ಮಿ ಆಗುತ್ತೆ. ಖುಷಿ ಖುಷಿಯಾಗಿ ನೂರು ವರ್ಷ ಜೊತೆಯಲ್ಲಿ ಹಿಂಗೇನೆ ಇರಬೇಕು ಅನ್ನೋದು ನಮ್ಮ ಆಸೆ. ಅದಕ್ಕೋಸ್ಕರ ನಾವೇನು ಮಾಡಿದ್ರು ಎಲ್ಲ ನನ್ನ ಹೆಂಡ್ತಿಗೋಸ್ಕರನೇ. ಅದನ್ನೆಲ್ಲ ಗ್ರಾಮ ಅಷ್ಟಿದೆ ಇಷ್ಟಿದೆ ಅಂತ ಲೆಕ್ಕ ಹಾಕೋದು ಬೇಡ ಅಂತ ಅನ್ಸುತ್ತೆ.
ಮೇಡಮ್, ಇಂಥ ಗಂಡ ಎಲ್ಲರೂ ಸಿಗ್ತಾರ ಮೇಡಮ್?
ಸಿಗಲ್ಲ ಸರ್, ಎಲ್ಲರೂ ಸಿಗ್ತಾರ ಸರ್, ಅದಕ್ಕೆ ನನಗೆ ಸಿಕ್ಕಿರೋದು.
ಅಣ್ಣ, ಯಾವಾಗ ಕೊಡ್ಸುದ್ರಿ?
ಈಗ
ಈಗ ಈಗ ಜಸ್ಟ್ ಮದ್ವೆಗೆ ಬರ್ಬೇಕಾದ್ರೆ ಸರ್, ಜಸ್ಟ್ ಬರ್ಬೇಕು.
ಏನು ಕೊಡಲ್ಲ ಅಂತ ಧಾರಾವಾಹಿ ಬೈತಾ ಇರ್ತೀರಲ್ಲ ಅವ್ರಿಗೆ, ಅದಕ್ಕೆ ಕೊಡ್ತಿದ್ದಾರೆ.
ಅದಕ್ಕೆ ಮೇಡಮ್
ಅದೇ ಅದೇನೇ ಹೇಳ್ತಿರೋದು.
ಗೊತ್ತಾ? ನೀನ್ ಏನೋ ಕೊಡ್ತಿದಿ, ಏನೋ ಕೊಡ್ತಿದಿ ಅಂತ ಅರ್ಧ.
ಇನ್ಮೇಲೆ ಮ್ಯಾಟ್ರೇ ಬರ್ಬಾರ್ದು ಮೇಡಮ್.
ಜನ
ಇಡೀ ಕರ್ನಾಟಕ ತುಂಬಾ ಸಂತು ಏನು ಕೊಡ್ಸಿಲ್ಲ ಏನು ಕೊಡ್ಸಿಲ್ಲ ಅನ್ನೋ ಮ್ಯಾಟ್ರೇ ಬರ್ಬಾರ್ದು.
ಹೌದೌದು. ಹಾ, ಅಲ್ಲ, ನೀವು ಬಿಗ್ ಬಾಸ್ ಅಲ್ಲೆಲ್ಲ ಹೋಯ್ತಾ ಇರ್ತಾರೆ ನೀವು ನಾಳೆಗೆ.
ಹೇಳ್ತಿ ಅದೇ ಹೇಳ್ತಿದ್ದೀನಿ, ಜನ ಹಾಲ್ ಮಾರ್ಕ್ ಕೇಳಲ್ವಲ್ಲ ಚಿನ್ನದಲ್ಲಿ. ಡೂಪ್ಲಿಕೇಟ್ ಒರಿಜಿನಲ್ ಒರಿಜಿನಲ್ ಅಂತ ಹೇಳಿದ್ರೆ ಆಯ್ತಲ್ಲ, ಅದಕ್ಕೆ ಕರ್ಕೊ ಬಂದಿರೋದು ಇವಾಗ.
ಯಾವ್ದ? Okay, thank you, thank you.
ಇವಳು ಚೆನ್ನಾಗಿ ಪ್ಯಾಚ್ ಆಗ್ತಾವಳೆ ಗೋಲ್ಡೆ. ಯಾರು ಏನು ಬೇಜಾರು ಮಾಡ್ಕೊಂಬೇಡ್ರಿ, ಇರ್ಲಿ ಒಳ್ಳೇದಾಗ್ಲಿ.
ಅಣ್ಣ, ನೀವ್ ಯಾಕೆ ಹಾಕಿಲ್ಲ ಅಣ್ಣ? ಅಷ್ಟು ದೊಡ್ಡದು,
ಜೋಡಿ ಸೂಪರ್.
ಎಷ್ಟು ದೊಡ್ಡದು ಇಲ್ಲಿ ನಮ್ದು ಸಂತು ಪಂತು ಇದೆ, ಇದನ್ನ
ಅಷ್ಟಪ್ಪದು. ಹಾ.
ಏಯ್ ಥು ನಿನ್ನ.
ಮೀರ್ಸೋ ಅಂತ ದೊಡ್ಡದಿನ್ ಯಾವುದೂ ಇಲ್ಲ.